ಸಹಜವಾಗಿ ಯಾವುದೇ ಒಂದು ಮನೆ ಮಕ್ಕಳನ್ನ ತಾಯಿ ಒಂದು ಮಗನ ಮನೇಲಿ ಇಟ್ಕೊಂಡಿರ್ತಾಳೆ, ಒಂದು ಮಗನ್ನ ಎಲ್ಲೋ ಹಾಸ್ಟೆಲಲ್ಲೋ ಎಲ್ಲೋ ವಿದ್ಯಾಭ್ಯಾಸ ಮಾಡಕ್ಕೆ ಕಳಿಸಿರ್ತಾರೆ. ಅವ್ರು 6 ತಿಂಗಳಿಗೆ ಒಂದ್ಸತಿ, ವರ್ಷಕ್ಕೆ ಒಂದ್ಸತಿ ಬರ್ತಾ ಇರ್ತಾರೆ. ಬಂದಾಗ ಆ ಪ್ರೀತಿ ವಿಶ್ವಾಸನೇ ಬೇರೆ. ಹಾಗೆ ಅಂತೇಳಿ ಸ್ವಲ್ಪ ನಮ್ಮ Shivamogga ದಿಂದ ದೂರ ಇರುವಂಥ ಒಂದು ಕ್ಷೇತ್ರ ಇದು. ಮತ್ತು ನಮ್ಮ ತಾಯಿ ಬದುಕಿದ್ದಾಗ ಪ್ರತಿ ವರ್ಷನೂ ಕೂಡ ಸಿಗಂದೂರು ಚೌಡೇಶ್ವರಿ ಪೂಜೆ ಮುಗಿಸ್ಕೊಂಡು ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಸಿಗಂದೂರು ತಾಯಿಯ ಒಂದು ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಇವತ್ತು ನಮ್ಮ ತಾಯಿ ಇವತ್ತು ನಮಗಿಲ್ಲ. ಆದರೆ ಇವತ್ತು ಆ ತಾಯಿಯ ಆಶೀರ್ವಾದನೂ ಕೂಡ ಸೇರಿಕೊಂಡು ನಮ್ಮ ಬೈಂದೂರು ಕ್ಷೇತ್ರದ ಹಾರೈಕೆಯಿಂದ ಇವತ್ತು ಕೊಲ್ಲೂರು ತಾಯಿಯ ಒಂದು ಸೇವೆ ಸಲ್ಲಿಸುವಂಥ ಒಂದು ದೊಡ್ಡ ಸ್ಥಾನವನ್ನು ಈ ನಮ್ಮ ಕ್ಷೇತ್ರದ ಮತದಾರ ಬಂಧುಗಳು ಕೊಟ್ಟಾಗ ನಮ್ಮ ಜೀವನ ಪೂರ್ತಿ ನಮ್ಮ ಋಣವನ್ನು ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸಹಜವಾಗಿ ನನಗೆ ಒಂದು ಪ್ರೀತಿಯಿಂದ ನಾನು ಈ ಕ್ಷೇತ್ರದ ಬಗ್ಗೆ, ನನ್ನ ಬೈಂದೂರು ಕ್ಷೇತ್ರದ ಬಗ್ಗೆ ನನಗೆ ಅಭಿಮಾನ.